ನಾಲ್ಕುನೂರು ನೋಡ್ರಿ, ಈಗ ಇಡೀ ದೇಶದಲ್ಲೇ ಒಂದು ವಾತಾವರಣ ಇದೆ. ಎಲ್ಲಿ ಮೋದಿಯವರು ಅನಿವಾರ್ಯ ಇದ್ದಾರೆ ಇವತ್ತು. ಮೋದಿಯವರನ್ನು ನಾವು ಆಯ್ಕೆ ಅಲ್ಲ, ಮೋದಿಯವರನ್ನ ಆಯ್ಕೆ ಮಾಡದಿದ್ರೆ ನಾವು ಉಳಿದಿಲ್ಲ ಅನ್ನೋಂಥ ಭಾವನೆ ದೇಶದ ಜನರಿಗೆ ಬಂದಿದೆ. ಹೀಗಾಗಿ ಚಾರ್ ಸौ ಪಾರ್ ಆಗ್ತದೋ ಎಲ್ಲಿ ಐದುನೂರಕ್ಕೆ ಹಾಕಿ ಹೋಗಿ ಆಗ್ತದೋ ಗೊತ್ತಿಲ್ಲ. ಆ ರೀತಿ ವಾತಾವರಣ ದೇಶದಲ್ಲಿದೆ.
ಸರ್ ಕರ್ನಾಟಕದಲ್ಲಿ
ಸರ್, ಈಗ ರಾಮೇಶ್ವರ ಪ್ರಕರಣ ಸಂಬಂಧಪಟ್ಟಂಗ ಸಾಯಿ ಮಾಡಿದಾರೆ ಅಂದ್ರೆ ಸಿಮ್ ಡಾಕ್ಯುಮೆಂಟ್ ಅವ್ರದ್ದೇ ಕೊಟ್ಟಿದ್ದಾರೆ ಅನ್ನೋದು ಸಾಯಿ ಪ್ರಸಾದ್.
ಫೋನ್ ಫೋನ್ ಕೊಟ್ಟಿದ್ದ ಅಂತ ಹೇಳಿ ಸರ್.
ನೋಡ್ರಿ, ಏನಾಗ್ತೈತಿ, ಅವರು ಯಾವ ಮೊಬೈಲ್ ವ್ಯಾಪಾರಿಗಳಿರ್ತಾರೆ, ಅವ್ರ ಬಳಿ ಯಾರು ಗಿರಾಕಿ ಬಂದಿರ್ತಾರೆ ಏನು ಗುರ್ತಾ? ಆ ಬಿ ಜೆ ಪಿ ಇರಲಿ, ಕಾಂಗ್ರೆಸ್ ಇರಲಿ, ಯಾರೇ ಇರಲಿ. ಈಗ ಅವನ ತನಿಖೆಗೆ ನಾನು ಎಲ್ಲ ರೀತಿ ಸಹಕಾರ ಮಾಡ್ತೀನಿ ಅಂತ ಹೇಳಿದ್ದಾನೆ, ಏನು ಸಮಸ್ಯೆ ಇಲ್ಲ.
ಗುಂಡೂರಾವ್ ಇದನ್ನ ಫೇಸ್ಬುಕ್ ಹಾಕೊಂಡಿದ್ದಾರೆ ಸರ್.
ಗುಂಡೂರಾವು ಹೆಚ್ಚು ಕಡಿಮೆ ಅವ್ರ ಮನ್ಯಾಗ ಅರ್ಧ ಪಾಕಿಸ್ತಾನ ಐತಿ. ಗುಂಡೂರಾವ್ ಮನ್ಯಾಗೆ ಪಾಕಿಸ್ತಾನ ಐತಿ.
ಈಗ ಹರ್ಷ ಹೇಳಿ ಸರ್ ಮುಂದೆ. ಗುಂಡೂರಾವ್.
ಗುಂಡೂರಾವ್ ಮನ್ಯಾಗೆ ಪಾಕಿಸ್ತಾನ ಅರ್ಧ ಅವ್ರದ್ದು ಅದು ಪ ದೇಶ ವಿರುದ್ಧ ಹೇಳಿಕೆ ಕೊಡೋದು ಗುಂಡೂರಾವ್ ಚಟ ಆಗಿದೆ.
ಈಗ Harsha Gowda Patil ಬಿಜೆಪಿ ಸೇರಿದ್ರು ಬಾಗಲಕೋಟೆಯಲ್ಲಿ ನಾವು.
ನಾಲ್ಕುನೂರು ನೋಡ್ರಿ, ಈಗ ಇಡೀ ದೇಶದಲ್ಲೇ ಒಂದು ವಾತಾವರಣ ಇದೆ. ಎಲ್ಲಿ ಮೋದಿಯವರು ಅನಿವಾರ್ಯ ಇದ್ದಾರೆ ಇವತ್ತು. ಮೋದಿಯವರನ್ನು ನಾವು ಆಯ್ಕೆ ಅಲ್ಲ, ಮೋದಿಯವರನ್ನ ಆಯ್ಕೆ ಮಾಡದಿದ್ರೆ ನಾವು ಉಳಿದಿಲ್ಲ ಅನ್ನೋಂಥ ಭಾವನೆ ದೇಶದ ಜನರಿಗೆ ಬಂದಿದೆ. ಹೀಗಾಗಿ ಚಾರ್ ಸौ ಪಾರ್ ಆಗ್ತದೋ ಎಲ್ಲಿ ಐದುನೂರಕ್ಕೆ ಹಾಕಿ ಹೋಗಿ ಆಗ್ತದೋ ಗೊತ್ತಿಲ್ಲ. ಆ ರೀತಿ ವಾತಾವರಣ ದೇಶದಲ್ಲಿದೆ.
ಸರ್ ಕರ್ನಾಟಕದಲ್ಲಿ ಸರ್.
ಸರ್, ಈಗ ರಾಮೇಶ್ವರ ಪ್ರಕರಣ ಸಂಬಂಧಪಟ್ಟಂಗ.